ಆತ ಕಂಪ್ಯೂಟರ್ ಸೈನ್ಸ್ ವಿದ್ಯಾರ್ಥಿ, ಒಳ್ಳೆಯ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಬೇರೆ ಮಾಡ್ತಿದ್ದ. ಕಾಲೇಜ್ ಅಂದಮೇಲೆ ಹುಡುಗಾಟಿಕೆ ಮಾಮೂಲಿ, ಹುಡುಗಿಯನ್ನ ರೇಗಿಸೋದು ಕಾಲೆಳೆಯೋದು ಇದ್ದಿದ್ದೆ. ಆದ್ರೆ ಈತ ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿದ್ದ. ಲೇಡೀಸ್ ಟಾಯ್ಲೆಟ್ಗೆ ಕ್ಯಾಮ್ರಾ ಫಿಕ್ಸ್ ಮಾಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಈತನ ಮೊಬೈಲ್ ನೋಡಿದ ಪೊಲೀಸರೇ ಔಹಾರ್ ಹೋಗಿದ್ದಾರೆ. ಈ ಕಾಮುಕ ವಿದ್ಯಾರ್ಥಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ.
ಮಹಿಳೆಯರ ಟಾಯ್ಲೆಟ್ ರೂಮ್ನಲ್ಲಿ ಕ್ಯಾಮೆರಾ ಕಣ್ಣು. ಎಸಿಎಸ್ ಕಾಲೇಜಿನಲ್ಲಿದ್ದ ಟಾಯ್ಲೆಟ್ ರೂಮ್ ಕಾಮುಕ. ಕಾಲ ಕೆಟ್ಟೋಯ್ತು ಕಣ್ರಿ. ಎಂಥೆಂಥ ಮಕ್ಕಳು ಹುಟ್ಟಿದ್ದಾರೆ ನೋಡಿ. ಮನೆಗೆ ಮಗನಾಗಿರ್ತಾನೆ, ಹೆತ್ತವರಿಗೆ ಹೆಸರು ತರ್ತಾನೆ ಅಂತ ತಂದೆ ತಾಯಿ ಕನಸು ಕಾಣ್ತಾ ಇದ್ರೆ ಮಕ್ಕಳು ಎಂಥ ಕೆಲಸ ಮಾಡ್ತಿದ್ದಾರೆ ನೋಡಿ. ಕಾಲೇಜಿಗೆ ಹೋಗಿ 4 ಅಕ್ಷರ ಕಲಿಯೋದ್ ಬಿಟ್ಟು ಹೆಣ್ಮಕ್ಕಳ ಟಾಯ್ಲೆಟ್ ರೂಮ್ನಲ್ಲಿ ಕ್ಯಾಮೆರಾ ಫಿಕ್ಸ್ ಮಾಡ್ತಿದ್ದಾನೆ. ಹೆಣ್ಮಕ್ಕಳ ಹಸಿಬಿಸಿ ದೃಶ್ಯವನ್ನ ಸೆರೆ ಹಿಡ್ಕೊಂಡು ವಿಕೃತ ಆನಂದ ಅನುಭವಿಸ್ತಿದ್ದಾನೆ. ಇವನೇ ನೋಡಿ ಕಾಮ ಕಿರಾತಕ. ಇದೇ ಕಾಲೇಜ್ನಲ್ಲಿ ಕಂಪ್ಯೂಟರ್ ಸೈನ್ಸ್ ಮಾಡ್ತಾ ಇರೋ ವಿದ್ಯಾರ್ಥಿ. ನಾಲ್ಕಕ್ಷರ ಕಲ್ತು ಉದ್ಧಾರ ಆಗೋದು ಬಿಟ್ಟು ಕಾಮಾಂಧನಾಗಿದ್ದಾನೆ. ಇವನಿಗೆ ಓದೋದಕ್ಕಿಂತ ಹುಡುಗಿರ ಮೈಕೈ ನೋಡೋ ಖಯಾಲಿ. ಇದಕ್ಕೆ ಕಂಡ್ಕೊಂಡ ದಾರಿಯೇ ಹೆಣ್ಮಕ್ಕಳ ಟಾಯ್ಲೆಟ್ ರೂಮ್. ಹುಡುಗಿರು ಯಾರೂ ಇಲ್ಲದ ಹೊತ್ತಲ್ಲಿ ಟಾಯ್ಲೆಟ್ ರೂಮ್ಗೆ ಹೋದವ ಸಣ್ಣದೊಂದು ಜಾಗದಲ್ಲಿ ಕ್ಯಾಮೆರಾ ಫಿಕ್ಸ್ ಮಾಡಿದ್ದ. ಕೊನೆಗೆ ತಾನೂ ಕೂಡ ಅಲ್ಲೇ ಎಲ್ಲೋ ಒಂದು ಮೂಲೆಯಲ್ಲಿದ್ದ. ಹೆಣ್ಮಗಳೊಬ್ಬಳು ಟಾಯ್ಲೆಟ್ ರೂಮ್ಗೆ ಹೋಗ್ತಾ ಇದ್ದಂತೆ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ. ಚೀರುತ್ತಾ ಹೊರಬಂದವಳು ಟಾಯ್ಲೆಟ್ ರೂಮ್ ಲಾಕ್ ಮಾಡಿದ್ದಾಳೆ. ಕೊನೆಗೆ ಕಾಲೇಜು ಆಡಳಿತ ಮಂಡಳಿಗೆ ಸುದ್ದಿ ಮುಟ್ಟಿಸ್ತಾ ಇದ್ದಂತೆ ಸ್ಥಳಕ್ಕೆ ಬಂದ ರಾಮನಗರದ ಕುಂಬಳಗೋಡು ಪೊಲೀಸರು ಕಾಲೇಜು ಕಾಮುಕನನ್ನ ಎತ್ತಾಕೊಂಡು ಹೋಗಿದ್ದಾರೆ. ಒಂದಲ್ಲ ಎರಡಲ್ಲ, ಈತನ ಬಳಿ ಇದ್ವು 8,000 ವಿಡಿಯೋ. ಕಾಮುಕ ಉಮೇಶ್ ರೆಡ್ಡಿ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಹೆಣ್ಣಿನ ದಾಸನಾಗಿದ್ದ ಈತ ಹೆಣ್ಮಕ್ಕಳ ಬಟ್ಟೆಯನ್ನು ಬಿಡ್ತಾ ಇರ್ಲಿಲ್ಲ. ಸೇಮ್ ಇವನು ಕೂಡ ಇದೇ ಜಾಯಮಾನದವನು. ಆದ್ರೆ ಡಿಜಿಟಲ್ ಕಾಮುಕ ಅಷ್ಟೆ. ಯಾಕಂದ್ರೆ ಈತನ ಬಳಿ ಇದ್ದದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 8,000 ವಿಡಿಯೋಗಳು. ಇದನ್ನ ನೋಡಿದ ಪೊಲೀಸರೇ ಹೌಹಾರಿ ಹೋಗಿದ್ದಾರಂತೆ. ಯಾವಾಗ ಈ ವಿಷಯ ಗೊತ್ತಾಯ್ತೋ ವಿದ್ಯಾರ್ಥಿಗಳೆಲ್ಲ ಪ್ರತಿಭಟನೆ ನಡೆಸಿದ್ರು.
ಇಲ್ಲಿ ACS college ಅಂತ, ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂತ ಎಲ್ಲಾ ಗರ್ಲ್ಸ್ ವಾಶ್ರೂಮ್ ಅಲ್ಲೂ ಬಂದು ಫ್ಲೋರ್ ಫ್ಲೋರ್ ಅಲ್ಲಿ ವಾಶ್ರೂಮ್ ಅಲ್ಲಿ ಬಂದು ಒಬ್ಬ ಹುಡುಗ ಯಾರೋ ಸೀನಿಯರ್ CSC department ಇಂದಾನೆ ಎಲ್ಲಾ ವಾಶ್ರೂಮ್ ಅಲ್ಲೂ ಬಂದು ಫುಲ್ CC camera ಎಲ್ಲ ಇಟ್ಟು ಎಲ್ಲಾ ಗರ್ಲ್ಸ್ ವಿಡಿಯೋ ಮಾಡ್ಕೊಂಡಿದ್ದಾನೆ ಸರ್. ಬಟ್ ಪೊಲೀಸರಿಗೆಲ್ಲ ಕಂಪ್ಲೇಂಟ್ ಆಗಿದೆ. HODs lectures ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಅವರಿಗೆ, ಆ ಹುಡುಗನಿಗೆ ಸಪೋರ್ಟ್ ಮಾಡ್ತಾರೆ.
ಸರ್, ಪೇರೆಂಟ್ಸಿಗೆ ಹೇಳಿದ್ರೆ, ಪೇರೆಂಟ್ಸಿಗೆ ಹೇಳಿದೀವಿ, ಅವ್ರಿಗೂ ಭಯ ಇದೆ. ಅವ್ರಿಗೆ ಗೊತ್ತಿಲ್ಲ ಯಾರ್ ವಿಡಿಯೋ, ಯಾರ್ಯಾರ ವಿಡಿಯೋ ಇದೆ ಅಂತಾನೆ ಗೊತ್ತಿಲ್ಲ. ಅಷ್ಟು ಸಾವಿರ ಹುಡುಗಿರಲ್ಲಿ ಯಾರ್ ವಿಡಿಯೋ ಇದೆ, ಏನ್ ಆಗ್ತಿದೆ ಅಂತಾನೂ ಯಾರಿಗೂ ಗೊತ್ತಿಲ್ಲ. ಅವ್ರ ಕ್ಲಾಸ್ ಹುಡುಗಿರ್ಗೆ ಗೊತ್ತಾಗಿ ಅವರು ಪೊಲೀಸ್ ಕಂಪ್ಲೇಂಟ್ ಮಾಡಿ ಆಮೇಲೆ ಪೊಲೀಸ್ ಅವ್ರು ಬಂದಿದ್ದು. ಫಸ್ಟ್ ಅವ್ರು ಹೋಗಿ ಟೀಚರ್ಸ್ ಹತ್ರನೇ ಹೇಳಿರೋದು ಈ ತರ ಆಗಿದೆ ಸರ್ ಅಂತ ಹೇಳ್ಬಿಟ್ಟು. ಸೊ ಟೀಚರ್ಸ್ ಅವ್ರು ಏನಂದಿದ್ದಾರೆ, ಹೌದಾ, ಅವ್ನು ಈ ತರ ಮಾಡಿದಾನಂತ ಅವರೇ ಅವ್ರಿಗೆ ಕ್ವಶನ್ ಕೇಳಿದ್ದಾರೆ.
ಇವತ್ತೊಂದು ಹುಡುಗಿ ವಾಶ್ರೂಮ್ಗೆ ಹೋಗಿ ಮೇಲೆ ನೋಡಿದಾಗ ಕ್ಯಾಮ್ರಾ ಕಾಣಿಸೋಳು ಪುಲ್ ಮಾಡಿದಾಳೆ. ಕ್ಯಾಮ್ರಾ ತಗೊಂಡು HOD ಹತ್ರ ಬಂದ, ಅವ್ನು ಹ್ಯಾಂಡ್ ಓವರ್ ಆಗಿದ್ದಾನೆ. ಅವ್ನು ಹ್ಯಾಂಡ್ ಓವರ್ ಆಗಿ 2 ಅವರ್ಸ್ ಆದ್ಮೇಲೆ ಪೊಲೀಸ್ ಬಂದಿದ್ದಾರೆ. We are calling for police from last 1 or 2 hours. ಆದ್ರೂ ಪೊಲೀಸ್ ಅವ್ರು ಬಂದಿದ್ದಾರೆ. ಈವನ್ ಪೊಲೀಸ್ ಕೂಡ ಅವನಿಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರು ನಮ್ಮನ್ನ ಕನ್ವಿನ್ಸ್ ಮಾಡ್ತೀವಿ ಹೊರತು ಅವನಿಗೆ ಯಾವ ಪನಿಷ್ಮೆಂಟ್ ಕೊಟ್ಟಿಲ್ಲ. ಅವ್ನು ಮೇನ್ ಆಗಿ ಡ್ರಗ್ ಅಡಿಕ್ಟ್ ಆಗಿದ್ದಾನೆ.
ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದ್ದಂತೆ ಸ್ಥಳಕ್ಕಾಗಮಿಸಿದ ರಾಮನಗರ ಎಸ್ಪಿ ಕಾರ್ತಿಕ್ ರೆಡ್ಡಿ ವಿದ್ಯಾರ್ಥಿಗಳ ಮನವೊಲಿಸಿದ್ರು.
ಆಯ್ತಲ್ಲ? Now I am requesting you for the last time, please respect the department, please respect my request, please vacate this. We will do what we have. ಆಯ್ತಪ್ಪ? This the last time I am telling you. ನಾನು ಮತ್ತೆ ರಿಕ್ವೆಸ್ಟ್ ಮಾಡಲ್ಲ. I am directing you, please.
ಒಟ್ನಲ್ಲಿ ಓದು ಬರಹ ಕಲಿತು ಮಾದರಿ ಆಗ್ಬೇಕಾದವ್ರೆ ಇಂಥ ದಾರಿ ಹಿಡಿದ್ರೆ ಏನ್ ಹೇಳೋದ್ ಹೇಳಿ. ವೆಂಕಟೇಶ್, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.